ಈ ಹದಿಮೂರು ವರ್ಷದ ಸಂಘಟನೆ ಇಂಟರ್ನ್ಯಾಷನಲ್ ಲಿಂಗಾಯತ್ ಯೂತ್ ಫೋರಂ ಸತತವಾಗಿ ಸ್ವಾವಲಂಬತನದ ದೃಷ್ಟಿಕೋನವನ್ನು ಇಟ್ಕೊಂಡು ಅನೇಕ ಆಯಾಮಗಳಲ್ಲಿ ಕೆಲಸ ಮಾಡ್ತಾ ಬರ್ತಾ ಇದೆ. ಈಗ ಸರಿಸುಮಾರು ಐದು ಚಾಪ್ಟರ್ಗಳಿದ್ದಾವೆ. ಒಂದು ಬೆಂಗಳೂರು, ಮೈಸೂರು, ಶಿವಮೊಗ್ಗ, ಹುಬ್ಳಿ ಹಾಗೂ ಬೆಳಗಾವಿ ಅಂತ ಶಿವಮೊಗ್ಗದಲ್ಲಿ, ಸಾರಿ, ಶಿವಮೊಗ್ಗದಲ್ಲಿ ಶಿವಮೊಗ್ಗದಲ್ಲಿ ನಮ್ಮ ಶಿವಮೊಗ್ಗ ಚಾಪ್ಟರ್ನವರು ಇದೇ ತಿಂಗಳು ಇಪ್ಪತ್ತು ಇಪ್ಪತ್ತೊಂದು ತಾರೀಕಿಗೆ ಹಮ್ಮಿಕೊಂಡಿದ್ದಾರೆ. ಮುಖ್ಯವಾಗಿ ಇವತ್ತು ಆರೋಗ್ಯ ಕ್ಷೇತ್ರ ಒಂದು ದೊಡ್ಡ ಸರ್ವಿಸ್ ಇಂಡಸ್ಟ್ರಿಯಾಗಿ ಹೊರಹೊಮ್ಮಿದೆ. ಪ್ರಪಂಚದ ಅನೇಕ ದೇಶಗಳು ಇವತ್ತು ಭಾರತಕ್ಕೆ ಅವರ ಪೇಷಂಟ್ಸ್ಗಳನ್ನು ಕಳಿಸ್ತಾ ಇರೋದು ನಾವು ನೋಡ್ತಾ ಇದ್ದೀವಿ. ಸರ್ವಿಸ್ ಸೆಕ್ಟರ್ ಅಲ್ಲಿ ಒಂದು ದಾಪುಗಾಲನ್ನ ನಮ್ಮ ಭಾರತ ಅನೇಕ ಸರ್ವಿಸ್ ಸೆಕ್ಟರ್ ಕ್ಷೇತ್ರಗಳಲ್ಲಿ ಹಾಕ್ತಾ ಇದೆ. ಅದರಲ್ಲೂ ಹೆಲ್ತ್ ಅಂಡ್ ವೆಲ್ನೆಸ್ ಕೂಡ ಒಂದು. ಆ ದೃಷ್ಟಿಕೋನವನ್ನು ಇಟ್ಕೊಂಡು ಅದರಲ್ಲೂ ಸ್ಮಾಲ್ ಟೌನ್ಸ್ಗಳಲ್ಲಿ, ಚಿಕ್ಕ ಚಿಕ್ಕ ಪ್ರದೇಶಗಳಲ್ಲಿ ಇರುವ ಡಾಕ್ಟರ್ಗಳು ಹಾಗೂ ಹೆಲ್ತ್ ಎಂಟರ್ಪ್ರಿನರ್ಸ್ಗಳನ್ನ ಒಂದು ಪ್ಲಾಟ್ಫಾರ್ಮ್ನಲ್ಲಿ ಸೇರಿಸಿ ಅಲ್ಲಿ ವಿಚ್- ವಿ- ಒಂದು ವಿಚಾರ ಸಂಕಿರಣ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿದೆ. ಆ- ಈ ವಿಚಾರ ಸಂಕಿರಣ ಕಾರ್ಯಕ್ರಮದಲ್ಲಿ ಬ್ರ್ಯಾಂಡಿಂಗ್ ಬಗ್ಗೆ ಇರ್ಬೋದು, ಮೆಡಿಕೋ ಲೀಗಲ್ ಬಗ್ಗೆ ಇರ್ಬೋದು, ಅಥವಾ ಹೇಗೆ ಸಂಘಟಿತವಾಗಿ ಒಂದು ಹೆಲ್ತ್ ಅಂಡ್ ವೆಲ್ನೆಸ್ ಎಂಟರ್ಪ್ರೈಸ್ನ ಸೆಟಪ್ ಮಾಡ್ಬೋದು ಅನ್ನುವ ವಿಚಾರಗಳನ್ನ ಚರ್ಚೆ ಮಾಡೋಕ್ಕೋಸ್ಕರ ಈ ಒಂದು ಕಾರ್ಯಕ್ರಮವನ್ನ ನಮ್ಮ ಶಿವಮೊಗ್ಗದ ಐಲೈಫ್ ಚಾಪ್ಟರ್ ಹಮ್ಮಿಕೊಳ್ಳಲಾಗಿದೆ.
ಉದ್ದೇಶ ಹೆಲ್ತ್ ಕೇರಲ್ಲಿ ಈಗ ಸಾಕಷ್ಟು A I and medical technology improve ಆಗಿರೋದ್ರಿಂದ ಅದರ ಅದ್ರ ಮೂಲಕ ರೈಸಿಂಗ್ ಹೆಲ್ತ್ ಕಾಸ್ಟ್, ನಾವೇನು ಬೆಲೆಗಳು ಈಗ ಹೆಲ್ತ್ ಕೇರ್ ಅಫೋರ್ಡ್ ಮಾಡೋಕ್ಕಾಗಲ್ಲ ಅನ್ನೋದೇನಿದೆ ಹಾಸ್ಪಿಟಲ್ಗಳಲ್ಲಿ, ಅದನ್ನು ಮುಖ್ಯವಾಗಿ ಹೇಗೆ ಜನರಿಗೆ ಕಮ್ಮಿ ಬೆಲೆಯಲ್ಲಿ ತಲುಪಿಸ್ಬೇಕು ಅನ್ನೋದ್ರ ಬಗ್ಗೆ ಒಂದು ವಿಚಾರ ಸಂಕಿರಣ ಕೂಡ ಈ ಒಂದು ಎರಡು ದಿನದಲ್ಲಿ ನಡೀತಾ ಇದೆ. ಈಗ ಅದರಲ್ಲಿ ಒಂದು ಎ I and medical technology ಅಂತ ಹೇಳ್ಬಿಟ್ಟು ಒಂದು ಸ್ಪೆಷಲ್ ಪ್ಯಾನಲಲ್ಲಿ ಸಾಕಷ್ಟು ಜನ ಇದರಲ್ಲಿ ಯಾರು ಪರಿಣಿತರಿದ್ದಾರೆ, ಅವರು ಅವ್ರು ಮಾಡ್ತಾ ಇರೋ ಪ್ರಾಕ್ಟೀಸಸ್ ಬಗ್ಗೆ ನಮಗೆ ತಿಳಿಸ್ಕೊಟ್ಟು ಅಲ್ಲಿರೋಂಥ ಡಾಕ್ಟರ್ಸ್ಗಳು ಅದನ್ನು ಅಳವಡಿಕೆ ಮಾಡ್ಕೊಳ್ಳೋವಂಥ ಒಂದು ಕಾರ್ಯಕ್ರಮ ಇದಾಗಿರುತ್ತೆ. ಹಾಗೆ ಈಗ ಆ, ಸಂತೋಷ್ ಕೆಂಚಾಂಬ ಅವ್ರು ಹೇಳಿದಾಗೆ ಸಾಕಷ್ಟು ಮೆಡಿಕಲ್ ಟೂರಿಸಮ್ ಅನ್ನೋದೇನಿದೆ, ಬೇರೆ ದೇಶದಲ್ಲಿ ಸಾಕಷ್ಟು ಕಾಸ್ಟ್ ಜಾಸ್ತಿ ಇರೋದ್ರಿಂದ ಅಲ್ಲಿಂದ ಜನಗಳು ಇಲ್ಲಿ ಬಂದು ಅವ್ರದ್ದೊಂದು ಮೆಡಿಕಲ್ ಇದನ್ನ ತಗೊಂಡು ಆ, ವಾಪಸ್ ಹೋಗುವಂಥ ಒಂದು ಕಾರ್ಯಕ್ರಮ ಸಾಕಷ್ಟು ನಡೀತಾ ಇದೆ. ಆ ಮೆಡಿಕಲ್ ಟೂರಿಸಮ್ ಮೇಲೆ ಕೂಡ ಯಾವ ರೀತಿ ನಾವು ಇಂಪ್ರೂವ್ ಮಾಡ್ಬೋದು. ಏನಕ್ಕೆ ಅಂದರೆ ಈ ಉದ್ದೇಶ ಇದು ಇಂಟರ್ನ್ಯಾಷನಲ್ ಲಿಂಗಾಯತ್ ಯೂತ್ ಫೋರಮ್ ಅಂತ ಕಮ್ಯುನಿಟಿ ಒಟ್ಟಿಗೆ ಬಂದಿರ್ಬೋದು, ಆದರೆ ಸಮಾಜದ ಎಲ್ಲರನ್ನೂ ಸೇರಿಸ್ಕೊಂಡು ಎಲ್ಲ ಡಾಕ್ಟರ್ಸ್ಗೂ ಉಪಯೋಗ ಆಗುವಂಥ ಒಂದು ಕಾರ್ಯಕ್ರಮ ಇದಾಗಬೇಕು ಅಂತ ಹೇಳ್ಬಿಟ್ಟು ನಾವು ಇದನ್ನು ನಮ್ಮ I life banner ಅಡಿ ಆಯೋಜನೆ ಮಾಡಿದ್ದೇವೆ.